ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯಲ್ಲಿರುವ ರಾಮಕೃಷ್ಣಪುರ ಗೇಟ್ ಬಳಿ ಇರುವ ಮತ್ತು ಹೆಚ್ಪಿ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿರುವ ಜೆಆರ್ ಗಾರ್ಡನ್ನಲ್ಲಿ ಮಾರ್ಚ್ 23 ರಂದು ಶ್ರೀಯಾನ್ ಆರ್ ರವರ ಚೌಲಕರ್ಮಶಾಸ್ತ್ರವನ್ನ ಶಾಸ್ತ್ರೋಕ್ತವಾಗಿ ಹಮ್ಮಿಕೊಂಡಿದ್ದು, ಜೊತೆಗೆ ಔತಣಕೂಟವನ್ನ ಸಹ ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಯಾನ್ ಆರ್ ರವರಿಗೆ ಆಶೀರ್ವದಿಸಬೇಕಾಗಿ ಚಂದಾಪುರ ಪುರಸಭೆ ಸದಸ್ಯರು ಹಾಗೂ ಶ್ರೀಯಾನ್ ಆರ್ ರವರ ತಂದೆಯಾದ ಇಗ್ಗಲೂರು ರಾಜೇಶ್ ಗೌಡರು ಸಾರ್ವಜನಿಕವಾಗಿ ಮನವಿ ಮಾಡಿದರು.
ಆನೇಕಲ್ ತಾಲೂಕಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ಇದೇ ತಿಂಗಳು ಮಾರ್ಚ್ 23ರಂದು ಭಾನುವಾರ ನನ್ನ ಮಗನಾದ ಶ್ರೀಯಾನ್ ಆರ್ ಚೌಲಕರ್ಮ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ದಯವಿಟ್ಟು ಆನೇಕಲ್ ತಾಲೂಕಿನ ಸಮಸ್ತ ಜನತೆಯು ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಬೇಕಾಗಿ ಕೋರಿಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಉಪಹಾರಗಳನ್ನು ಏರ್ಪಡಿಸಲಾಗಿದೆ. ಸ್ಥಳ JR garden, Ramakrishnapura gate, Anekal to Anekal Chandapura main ರೋಡಲ್ಲಿ ಏರ್ಪಡಿಸಲಾಗಿದೆ. ಈ ಮಾಧ್ಯಮದ ಮುಖಾಂತರ ತಿಳಿಯಪಡಿಸೋದೇನೆಂದರೆ, ಇನ್ವಿಟೇಷನ್ ಎಲ್ಲರಿಗೂ ಕೊಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಮಾಧ್ಯಮದ ಮುಖಾಂತರ ಸಮಸ್ತ ಆನೇಕಲ್ ತಾಲೂಕಿನ ಜನತೆಗೆ ನನ್ನ ಮಗನ ಚೌಲಕರ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಬಂದು ಆಶೀರ್ವಾದ ಮಾಡಬೇಕಾಗಿ ಈ ಮಾಧ್ಯಮದ ಮುಖಾಂತರ ಕೋರಿಕೊಳ್ಳುತ್ತೇನೆ.